ಮಾಡಿ ಕೇಳುವ.
ಅಂಬೇಡ್ಕರ್ ಅಂತಿದೆ ಸರ್. ನಮ್ಮ ನೋಂದಣಿನೂ ಆರ್ ಪಿ I ಅಂದ್ರೆ ಅಂಬೇಡ್ಕರ್ ಅಂತಿದೆ. ಬೇರೆಯವ್ರು ಯಾರಾದರೂ ಅವ್ರು ನಮ್ಮ ಪಕ್ಷದಿಂದ ಗೆದ್ದು ಅವರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಅವ್ರ ಹೆಸರು ಹೇಳೋಕ್ ಹೋಗಲ್ಲ. ಅವ್ರ ಆರ್ ಪಿ ಐ ಅಂತ ಹೇಳ್ಬಿಟ್ಟು ಮುಂದೆ ಅವ್ರ ಅವರದ್ದು ಸರ್ನೇಮ್ ಇದೆ. ಅವರು ಮತ್ತೊಂದು ಒಂದು ಯಾವುದೋ ಒಂದು ಪಾರ್ಟಿಗೆ ಅವ್ರು ಜಾಯಿಂಟ್ ಆಗಿದ್ದಾರೆ. ನಾವು ಯಾವುದೂ ಪಾರ್ಟಿಗೆ ಜಾಯಿಂಟ್ ಇಲ್ಲ ಸರ್. ನಾವು ಇವತ್ತಿಲ್ಲ ನಾಳೆ ಟೈಮ್ ಹಿಡಿಬೋದು ಸರ್ ನಮಗೆ ಜನರಿಗೆ ಅವೇರ್ನೆಸ್ ಮಾಡಲಿಕ್ಕೆ. ನಾವು ನೇರವಾಗಿ ನಾವು ಗೆದ್ದು ಬಿಡ್ತೀವಿ, ನಾವು ಸಾಧನೆ ಮಾಡಿಬಿಡ್ತೀವಿ ಅಂತಲ್ಲ, ಆದ್ರೆ ಜನರಿಗೆ ಅವೇರ್ನೆಸ್ ಮಾಡ್ಲಿಕ್ಕಾದ್ರೂ ನಾವು ಇದ್ದೀವಿ ಅಂತ ಈ ಪ್ರಯತ್ನ ಮಾಡ್ತೀವಿ.
ಅದು ನೀವು ಹೇಳ್ದೆ ಏನು ಇರಬಾರ್ದು, ಹೇಳ್ರಿ. ಅದೇನು ಅಂತ ಅನ್ನೋದು, ಯಾರ ಜೊತೆ ಸೇರ್ಕೊಂಡವ್ರೆ, ಯಾರನ್ನು ಜನರಿಗೆ ಸ್ಪಷ್ಟ ಮಾಡ್ರಿ.
ಯಾರು ಏನು ಹೆಸರು ಬೇಕಲ್ಲ ನಮಗೂ.
ಹಾ, ಓಕೆ. ಆರ್ ಪಿ ಐ Athawale ಅಂತ ಇದ್ದಾರೆ, ಅವ್ರು ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ, ಅದೊಂದು ಸ್ಪಷ್ಟ ಆಗುತ್ತೆ.
ಅವರು ಏ ಅಂತ ಇಟ್ಕೊಂಡಿದ್ರು.
ಅವರು ಏ ಅಂತ ಇಟ್ಕೊಂಡಿದ್ದಾರೆ. ಎಲೆಕ್ಷನ್ ಕಮಿಷನ್ ಕಮಿಷನ್ ಅಲ್ಲಿ ಹೋಗಿ ನಮ್ಮ ಪಾರ್ಟಿಯಿಂದ ನಮ್ಮ ನ್ಯಾಷನಲ್ ಲೀಡರ್ಸು ಅದಕ್ಕೊಂದು ಅಪೋ ಅಪೋಸ್ ಹಾಕಿದ್ದಾರೆ. ಅದ್ರ ವಿರುದ್ಧ ಹಾಕಿದಾಗ ಅವರಿಗೆ ನೇರವಾಗಿ ಅವರ ಸರ್ನೇಮನ್ನು ಬಳಸಲೇಬೇಕಂತ ಒಂದು ಆದೇಶ ಆಗಿದೆ ಸರ್. ನಾವು ಆರ್ ಪಿ ಅಂಬೇಡ್ಕರ್ ಅಂತ ಬಳಸಲಿಕ್ಕೆ ನಮಗಿದೆ ಅವಕಾಶ, ಅವ್ರು ಆರ್ ಪಿ ಐ Athawale ಅಂತ ಬಳಸ್ಬೇಕು ಸರ್.
ಸರ್, ಈಗ ಅನಂತಕುಮಾರ್ ಹೆಗಡೆ ಅವರು ಆ ಸಂವಿಧಾನನೇ ಬದಲಾಯಿಸಬೇಕು ಅಂತ ಎಲ್ಲ ಮಾ- ಮಾತಾಡಿದ್ರು. ಆ ಟೈಮಲ್ಲಿ ತಾವು ಯಾವ ತರ ಪ್ರತಿಭಟನೆ ಮಾಡಿದ್ರಿ? ಅವ್ರ ವಿರುದ್ಧ ಏನೇನ್ ಮಾತಾಡಿದ್ರಿ ಸರ್?
ಹಾ, ಒಂದು ಸರ್, ಏನು ಅನಂತ್ ಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಹೇಳ್ತಿರಲ್ಲ, ಅವ್ರ ಪಾರ್ಟಿನೇ ಆ ಲೋಫರ್ ನಾಲಾಯಕಿಗೆ ದೂರ ಇಟ್ಟಿದ್ದಾರೆ ಸರ್. ಅವನ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಹೇಳಿ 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 ಸರ್, ಮಾತಾಡಿ.
ಸ್ನೇಹಿತರೆ, ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ. ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಅಂಬೇಡ್ಕರ್ ಪಕ್ಷದಿಂದ ಹತ್ತು ಜನರನ್ನ ಏನು ಆಯ್ಕೆ ಮಾಡಿದ್ದಾರೆ, ಅವ್ರನ್ನ ಗೆಲ್ಲಿಸ್ಬೇಕು. ಯಾಕೆಂದರೆ ಬಾಬಾ ಸಾಹೇಬರು ಪ್ರತಿಯೊಬ್ಬರಿಗೂ ಹಕ್ಕಿನ ಆ, ಹಕ್ಕು ಕೊಟ್ಟಿದ್ದಾರೆ. ಆ ಆ ಓಟನ್ನು ಮಾರ್ಕೋಬಾರ್ದು. ದಯವಿಟ್ಟು ಅಂಬೇಡ್ಕರ್ ಪಕ್ಷಕ್ಕೆ ಓಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತೀನಿ.